ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸೋಷಿಯಲ್ ಮೀಡಿಯಾದಲ್ಲೀಗ ಚಂದನ್ ಹಾಗೂ ನಿವೇದಿತಾರದ್ದೇ ಸುದ್ದಿ. ಇಬ್ರು ಡಿವೋರ್ಸ್ ಪಡೆದು ದೂರ ದೂರ ಆಗಿದ್ದಾಗಿದೆ. ಮದುವೆ ಅನ್ನೋ ಬಂಧವನ್ನ ಮುರ್ಕೊಂಡಿದ್ದು ಮುಗ್ದಿದೆ. ಕೋರ್ಟ್ನಿಂದ ಹೋದವರು ಎಲ್ಲಿ ಹೋದ್ರು, ಎಲ್ಲಿದ್ದಾರೆ ಅನ್ನೋ ಸುಳಿವಿಲ್ಲ. ಅತ ಮೈಸೂರಲ್ಲಿ niveditha ಮನೆಯಲ್ಲಿ ಯಾರೂ ಇಲ್ಲ. ಮನೆ ಕ್ಲೋಸ್ ಮಾಡಿಕೊಂಡು ಎಲ್ಲೋ ಬೇರೆ ಕಡೆ ಹೋಗಿದ್ದಾರೆ. ಮೀಡಿಯಾದವರು ಅವರ ಇವರ ಕಾಟ ಅಂತಾನೂ ಏನೋ ಗೊತ್ತಿಲ್ಲ. niveditha ಅವರ ಮನೆಯಲ್ಲಿ ಯಾರೂ ಇಲ್ಲ. ಇತ್ತ chandan Shetty ಕೂಡ ಯಾರ ಸಂಪರ್ಕಕ್ಕೂ ಸಿಗ್ತಿಲ್ಲ. ಇದೀಗ ಹೊಸ ಸುದ್ದಿಯೊಂದು ಹರಿದಾಡ್ತಾ ಇದೆ. ನಟ ಕಂ ಸಂಗೀತ ನಿರ್ದೇಶಕ chandan Shetty ಅವರ ಪರಮಾಪ್ತ ಗೆಳೆಯನೊಬ್ಬ ಬೇರಾದ ಜೋಡಿಯನ್ನ ಒಂದ್ ಮಾತಾಡಿದ್ದಾರೆ. ಅದು ಸಹ ನಟ ಧ್ರುವ ಸರ್ಜಾ ಅವರ ಮಧ್ಯಸ್ಥಿಕೆಯಲ್ಲೇ ಈ ಜೋಡಿಯನ್ನ ಒಂದ್ ಮಾಡ್ತೀನಿ ಅಂದಿದ್ದಾರೆ. ನಟ ಧ್ರುವ ಅಂದ್ರೆ ಚಂದನ್ ಶೆಟ್ಟಿಗೆ ತುಂಬಾನೇ ಗೌರವ. ಹೀಗಾಗಿ ಧ್ರುವ ಹೇಳಿದ್ರೆ ಮಾತ್ ಕೇಳೇ ಕೇಳ್ತಾರೆ, ಮತ್ತೆ ಒಂದ್ ಮಾಡೇ ಮಾಡ್ತೀನಿ ಅಂದಿದ್ದಾರೆ. ಹಾಗಾದ್ರೆ niveditha ಚಂದನ್ ಮತ್ತೆ ಒಂದಾಗ್ತಾರ? ನಿಜಕ್ಕೂ ನಟ ಧ್ರುವ ಸರ್ಜಾ ಅವರ ಮಾತು ಕೇಳ್ತಾರ? ಇದರ ಜೊತೆ ಗಾಯಕ chandan Shetty ಹಾಗೂ niveditha ಎಷ್ಟು ಮೌಲ್ಯದ ಆಸ್ತಿ ಹೊಂದಿದ್ದಾರೆ? ಡಿವೋರ್ಸ್ ಪಡೆದ ಕಾರಣ ನಿವೇದಿತಾಗೆ ಜೀವನಾಂಶವನ್ನೇನಾದ್ರೂ ಕೊಟ್ಟಿದ್ದಾರಾ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, chandan Shetty ಹಾಗೂ niveditha ಜೋಡಿ ಬೇರೆ ಬೇರೆಯಾಗಿದ್ದಕ್ಕೆ ತರಹೇವಾರಿ ಚರ್ಚೆ ನಡೀತಾ ಇದೆ. ಇವರಿಬ್ರು ಬೇರೆ ಆಗೋದಕ್ಕೆ ಅವರೇ ಕಾರಣ ಅಂತ ಒಂದಿಷ್ಟು ಮಂದಿಯ ಹೆಸರನ್ನ ಎಳೆದು ತರ್ತಿದ್ದಾರೆ. ಅದರಲ್ಲೂ ಕನ್ನಡ ಸ್ಟಾರ್ ನಟನ ಹೆಸರನ್ನ ಹಾಕಿ ಸಿಕ್ಕಾಪಟ್ಟೆ ಕಮೆಂಟ್ ಮಾಡ್ತಿದ್ದಾರೆ. niveditha ಮತ್ತು ಚಂದನ್ ಬದುಕಲ್ಲಿ ಹುಳಿ ಹಿಂಡಿದ್ದೇ ಇವರು, ಇವರ ಎಂಟ್ರಿಯಿಂದಾಗಿಯೇ ಈ ಜೋಡಿ ಬೇರೆ ಬೇರೆ ಆಗಿದ್ದು ಅಂತೆಲ್ಲ ಕೆಟ್ಟ ಕೆಟ್ಟ ಕಮೆಂಟ್ ಮಾಡ್ತಿದ್ದಾರೆ. ಇದರ ಮಧ್ಯೆ ಈಗ ಹೊಸ ವಿಷಯವೊಂದು ಸದ್ದು ಮಾಡ್ತಾ ಇದೆ. ಬಿಗ್ ಬಾಸ್ ವಿನ್ನರ್ ಮತ್ತು ಸಿನಿಮಾ ನಟ ಪ್ರಥಮ್ ಹೊಸದೊಂದು ಸುದ್ದಿ ಹರಿಬಿಟ್ಟಿದ್ದಾರೆ. ಚಂದನ್ ಹಾಗೂ niveditha ಯಾವುದೇ ಕಾರಣಕ್ಕೂ ದೂರ ದೂರ ಆಗೋದಕ್ಕೆ ಬಿಡೋದಿಲ್ಲ. ನಟ ಧ್ರುವ ಸರ್ಜಾ ಅವರ ಮಧ್ಯಸ್ಥಿಕೆಯಲ್ಲೇ ಮತ್ತೆ ಒಂದ್ ಮಾಡ್ತೀನಿ ಅನ್ನೋ ಪಣ ತೊಟ್ಟಿದ್ದಾರೆ. ಆತ್ಮೀಯರೇ, ಗಾಯಕ chandan Shetty ಹಾಗೂ ನಟ ಪ್ರಥಮ್ ಮಧ್ಯೆ ಒಂದು ಕಾಲದಲ್ಲಿ ದೊಡ್ಡದೊಂದು ಬಿರುಕು ಮೂಡಿತ್ತು. ಅದ್ಯಾವುದೋ ಸಣ್ಣ ಕಾರಣಕ್ಕೆ ಇಬ್ಬರ ಮಧ್ಯೆ ಮನಸ್ತಾಪ ಮೂಡಿತ್ತು. ಅದರಾಚೆಗೂ ಈಗ ಇವರಿಬ್ಬರು ಒಳ್ಳೆ ಸ್ನೇಹಿತರು. ಚಂದನ್ ತುಂಬಾ ಅಗ್ರೆಸಿವ್ ಅಲ್ಲ, niveditha ಪುಕ್ಲು ಹುಡುಗಿ. ಅವರಿಗೆ ತಿಳುವಳಿಕೆ ಹೇಳಿದ್ರೆ ಅರ್ಥ ಮಾಡ್ಕೊಳ್ತಾರೆ. ಅವರ ಖಾಸಗಿತನವನ್ನ ಗೌರವಿಸಿ. ಇಬ್ರು ನಮ್ಮವರೇ. ವಾರದ ಹಿಂದಷ್ಟೇ ರೀಲ್ಸ್ ಮಾಡಿದ್ದಾರೆ. ಏನೋ ಮನಸ್ಸಿಗೆ ಬೇಸರ ಆಗುವಂಥದ್ದು ನಡೆದಿದೆ. ಈ ಟೈಮ್ನಲ್ಲಿ ಒಂದು ಮಾತು ಹೇಳ್ತಿದ್ದೀನಿ, ನಿಮಗೆ ಹೇಳೋದಿಕ್ಕೆ ನನಗೆ ಹಕ್ಕಿದೆ. ಇದಕ್ಕೆ 3 ಆಪ್ಷನ್ ಇದೆ. ನಗೋದಕ್ಕೆ 1000 ಜನ ಇರ್ತಾರೆ. ಸೋಷಿಯಲ್ ಮೀಡಿಯಾ ಕೆಟ್ಟೋಗಿದ್ಯಪ್ಪ.
ಬದುಕು ಚೆನ್ನಾಗಿ ಕಟ್ಕೊಳ್ರಯ್ಯ. ಈ ಬಗ್ಗೆ ಧ್ರುವ ಸರ್ಜಾ ಅವರ ಜೊತೆ ನಾನು ಮಾತಾಡ್ತೀನಿ. ನಂದು ಚಂದನ್ ಮತ್ತು ಧ್ರುವ ಅವರದ್ದು ಬಿಡಿಸಲಾಗದ ನಂಟಿದೆ. ಸುನಾಮಿ ಬಂದ್ರೂ ನಮ್ಮನ್ನ ದೂರ ಮಾಡೋದಿಕ್ಕಾಗಲ್ಲ. ಹಾಗಾಗಿ ಧ್ರುವ ಅವರ ಮಾತನ್ನ ಚಂದನ್ ತೆಗೆದು ಹಾಕಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಈ ವಿಷಯವನ್ನ ನಾನೇ ಅವರ ಗಮನಕ್ಕೆ ತಂದು ಇತ್ಯರ್ಥ ಮಾಡ್ತೀನಿ ಅಂದಿದ್ದಾರೆ. ಅಲ್ಲಿಗೆ niveditha ಮತ್ತು ಚಂದನ್ ಗೌಡ ಅವರನ್ನ ಒಂದ್ ಮಾಡೋ ಸುಳಿವು ಕೊಟ್ಟಿದ್ದಾರೆ ನಟ ಪ್ರಥಮ್. ಆತ್ಮೀಯರೇ, ಫ್ಯಾಮಿಲಿ ಕೋರ್ಟ್ನಲ್ಲಿ ಇಬ್ರೂ ಸಹ ಡಿವೋರ್ಸ್ ಪಡೆದಾಗಿದೆ ಅನ್ನೋ ಸುದ್ದಿ ಇದೆ. ಕಾನೂನು ರೀತಿಯಲ್ಲಿ ಅವರಿಬ್ರು ಈಗ ಗಂಡ ಹೆಂಡತಿ ಅಲ್ಲ, ಅವರ್ಯಾರೋ ಇವರ್ಯಾರೋ. ಆದ್ರೆ ಮನಸ್ಸಿಗಿಂತ ದೊಡ್ಡ ಕಾನೂನಿಲ್ಲ. ಗಂಡ ಹೆಂಡತಿ ಅನ್ನೋ ಸಂಬಂಧ ಕೋರ್ಟ್ನಲ್ಲಿ ಅಂತ್ಯಗೊಳ್ಳೋದಲ್ಲ. ಹೀಗಾಗಿ ಈಗಲೂ ಕೂಡ ಅವಕಾಶ ಇದೆ. ಆದ್ರೆ ಚಂದನ್ ಹಾಗೂ niveditha ನಟ ಧ್ರುವ ಅವರ ಮಾತನ್ನ ಕೇಳ್ತಾರಾ ಅನ್ನೋದೇ ಕುತೂಹಲ. ಒಂದು ವೇಳೆ ನಟ ಧ್ರುವ ಮಾತು ಕೇಳಿ ಬಂದಾದ್ರೂ ಮುಂದೆ ಮತ್ತೆ ಇಂಥ ಮನಸ್ತಾಪಗಳನ್ನ ತಂದುಕೊಳ್ಳದೆ ನೆಮ್ಮದಿಯ ಬದುಕು ನಡೆಸ್ತಾರಾ ಅನ್ನೋದೇ ಮಿಲಿಯನ್ ಡಾಲರ್ ಪ್ರಶ್ನೆ. ಅದೆಲ್ಲ ಇರಲಿ, ಈಗ ಮತ್ತೊಂದು ವಿಷಯ ಹೇಳ್ತೀವಿ. ನಟಿ niveditha ಮತ್ತು ಚಂದನ್ ದೂರವಾದ ಬೆನ್ನಲ್ಲೇ ಈಗ ಜೀವನಾಂಶದ ಸುದ್ದಿ ಹರಿದಾಡ್ತಾ ಇದೆ. ನಿವೇದಿತಾರಿಗೆ ಚಂದನ್ ಎಷ್ಟು ಮೊತ್ತದ ಜೀವನಾಂಶ ಕೊಟ್ಟಿದ್ದಾರೆ ಅನ್ನೋ ಬಗ್ಗೆ ಚರ್ಚೆ ಶುರುವಾಗಿದೆ. ಸಾಮಾನ್ಯವಾಗಿ ಡಿವೋರ್ಸ್ ಅಂದ ಕೂಡಲೇ ಮೊದಲು ಬರೋದೇ ಜೀವನಾಂಶ. ಹೀಗಾಗಿ ಚಂದನ್ ಎಷ್ಟು ಮೊತ್ತದ ಜೀವನಾಂಶ ಕೊಟ್ಟಿದ್ದಾರೆ ಅನ್ನೋ ಪ್ರಶ್ನೆ ಎದ್ದಿದೆ. ಇದಕ್ಕೆ ಈವರೆಗೂ ಉತ್ತರ ಸಿಕ್ಕಿಲ್ಲ. ಚಂದನ್ ಹಾಗೂ niveditha not reachable ಆಗಿದ್ದಾರೆ. ಇವರ ವಕೀಲರು ಕೂಡ ಈ ಬಗ್ಗೆ ಹೇಳಿಲ್ಲ. ಆದರೆ ಚಂದನ್ ಹಾಗೂ niveditha ಎಷ್ಟು ಮೊತ್ತದ ಆಸ್ತಿ ಹೊಂದಿದ್ದಾರೆ ಅನ್ನೋದನ್ನ ಜೀ ಕನ್ನಡ ನ್ಯೂಸ್ ವೆಬ್ಸೈಟ್ ವರದಿ ಮಾಡಿದೆ. ಇಬ್ಬರ ಆಸ್ತಿ ಬರೋಬ್ಬರಿ 18 ಕೋಟಿ ರೂಪಾಯಿ ಮೊತ್ತದಷ್ಟಿದೆಯಂತೆ. ಇದರಲ್ಲಿ 2.3 ಕೋಟಿ ಮೌಲ್ಯದ ಶೆಟ್ಟಿ ಹೌಸ್ನಲ್ಲಿ chandan Shetty ಜೀವನ ನಡೆಸ್ತಿದ್ದಾರೆ. ಹಾಗೆಯೇ 90 ಲಕ್ಷ ಮೌಲ್ಯದ ಬೆನ್ಸ್ ಕಾರು ಕೂಡ chandan Shetty ಅವರ ಹತ್ರ ಇದೆ. ಹೀಗೆ ಒಟ್ಟು 18 ಕೋಟಿ ಮೌಲ್ಯದ ಸಂಪತ್ತನ್ನ ಈ ಜೋಡಿ ಹೊಂದಿದೆಯಂತೆ. ಇದರಲ್ಲಿ ಯಾರಿಗೆ ಎಷ್ಟು ಪಾಲ್ ಹೋಗಿದೆ ಅನ್ನೋದರ ಬಗ್ಗೆ ಇನ್ನಷ್ಟೇ ಗೊತ್ತಾಗಬೇಕಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.